ವಿಷಯವಿಷತೋನುಪೇಕ್ಷಾನುಸ್ಮೃತಿರತಿಮೌಲ್ಯಮತಿತೃಷಾನುಭವೋ ಭೋಗೋಪಭೋಗಪರಿಮಾಣ ವ್ಯತಿಕ್ರಮಾಃ ಪಂಚ ಕಥ್ಯಂತೆ.
ವಿಷಯ ವಿಷತಃ ಪಂಚೇಂದ್ರಿಯ ವಿಷಯಗಳೆಂಬ ವಿಷದಿಂದ ಅನುಪೇಕ್ಷ ತಿರಸ್ಕಾರವಿಲ್ಲದಿರುವಿಕೆಯು, ಅನುಸ್ಮೃತಿ ಮೊದಲು ಅನುಭವಿಸಿದ ಭೋಗೋಪಭೋಗಗಳ ಸ್ಮರಣೆಯು, ಅತಿ ಲೌಲ್ಯಂ ಈಗಿರುವ ಭೋಗದಲ್ಲಿ ಅತ್ಯಾಶೆಯು, ಅತಿತೃಷ ಮುಂದಿನ ಭೋಗಾಕಾಂಕ್ಷೆಯು, ಅನುಭವ ಅನುಭವಿಸುವಿಕೆಯು, ಏತೆ ಪಂಚ ಇವೈದು ಭೋಗೋಪಭೋಗ ಪರಿಮಾಣ ವೃತಿಕ್ರಮ ಭೋಗೋಪಭೋಗ ಪರಿಮಾಣ ವೃತದ ಅತಿಚಾರಗಳೆಂದು ಕಥ್ಯಂತೆ ಹೇಳಲ್ಪಡುತ್ತವೆ. ಅಂದರೆ ವಿಷವು ಪ್ರಾಣಹಾನಿಯನ್ನು ಮಾಡುವಂತೆ ಈ ಪಂಚೇಂದ್ರಿಯ ಸಂಬಂಧವಾದ ವಿಷಯಗಳು ಕೂಡ ಹಲವು ವಿಧದ ದುಃಖ ಸಂಕಟಗಳಿಗೆ ಕಾರಣವಾಗಿವೆ. ಅಂತಹ ಪಂಚೇಂದ್ರಿಯ ವಿಷಯಗಳನ್ನು ತ್ಯಜಿಸದೆ ಅವುಗಳಲ್ಲಿ ಮಗ್ನನಾಗಿರುವುದಕ್ಕೆ ಅನುಪೇಕ್ಷೆ ಎಂದು, ಪೂರ್ವದಲ್ಲಿ ಭೋಗಿಸಿದ ವಿಷಯವನ್ನು ಬಾರಿ ಬಾರಿಗೂ ಚಿಂತಿಸುವುದಕ್ಕೆ ಅನುಸ್ಮೃತಿ ಎಂದು, ಈಗ ಅನುಭವಿಸುತ್ತಿರುವ ಭೋಗದಲ್ಲಿ ಅತ್ಯಾಸಕ್ತನಾಗಿರುವುದಕ್ಕೆ ಅತಿ ಲೌಲ್ಯ ಎಂದು, ಭವಿಷ್ಯತ್ ಕಾಲದಲ್ಲುಂಟಾಗುವ ಭೋಗದಲ್ಲಿ ಅತ್ಯಾಶೆಯನ್ನಿಡುವುದಕ್ಕೆ ಅತಿತೃಷೆ ಎಂದು, ವಿಷಯಗಳನ್ನು ಭೋಗಿಸದಿದ್ದರೂ ಭೋಗಿಸುತ್ತಿದ್ದೇನೆಂದು ಭಾವಿಸುವುದಕ್ಕೆ ಅನುಭವವೆಂದು ಹೆಸರು. ಇವೈದು ಭೋಗೋಪಭೋಗ ಪರಿಮಾಣ ವೃತ್ತದ ಅತಿಚಾರಗಳಾಗಿವೆ. ಋತಿಕನು ಇವುಗಳನ್ನು ಬಿಡಬೇಕೆಂದು ಅಭಿಪ್ರಾಯವು.